ಏನವ, ಏನು ನಿಮ್ಮ ಅತ್ತೆ ಫೋನ್ ಮಾಡಿದ್ಲಲ್ಲ, ಯಾಕೆ ಮಾಡಿದ್ಲು? ಅದೇನವ್ವ, ಅವಳ ಮಗನ ಅಳಿಮೈನ್ ಸಾಲ ತೀರ್ಸ್ಬೇಕಂತಲ್ಲ, ಅವನು ಮನೆಗೆ ಸ್ಯಾಲರಿ ಮೇಲೆ ಅದೇನೋ ಲೋನ್ ಕೊಡ್ತಾರಂತಲ್ಲ ಸಂಬಳದ ಮೇಲೆ, ಆ ಲೋನ್ ತಗೊಂಡು ಮನೆ ಕಟ್ಕೊಟ್ಟಿದ್ದಂತೆ. ಅದಕ್ಕೇ ಅವನು ಕೆಲಸಕ್ಕೆ ಒಂದಿನನೂ ಇಲ್ದಂಗೆ ಡ್ಯೂಟಿಗೆ ರಜೆ ಆಗ್ತಾ ಇಲ್ವಂತೆ, ಹಗಲು ರಾತ್ರಿ ದುಡಿತಾ ಇದ್ದಾನಂತೆ. ಅದಕ್ಕೆ ಮಗಳು ಏನೋ ಫೋನ್ ಮಾಡಿ ಬೈದ್ಲಂತೆ, ಅದಕ್ಕೆ ಬುಡ್ಸ್ಕೊಳ್ಳಿ ಅಂದ್ಕೊಂಡು ಹಂಗೆ ಫೋನ್ ಮಾಡಿದ್ದು. ಓಹೋ, ನಿಮ್ಮ ಅತ್ತೆ ಮಾತ್ರ ಮಳ್ಳಿ ಹಂಗೆ ಆಡ್ತಾಳೆ ಮಾತ್ರ. ಬುಡ್ಸ್ಕೊಳ್ಳಿ ಅಂದ್ಬಿಟ್ರೆ ಎಲ್ಲಿ ತಂದು ಎತ್ತಿ ದುಡ್ಡ, 10-15 ಲಕ್ಷ ದುಡ್ಡ ಆವತ್ತು ಗ್ಯಾರಂಟಿ ಬರ್ಕೊಡ್ಬೇಕಾರೆ, ಬರ್ಕೊಡಕ್ಕೆ ಗ್ಯಾರಂಟಿ ಅವತ್ತು ಕೇಳಿದ್ರ ಹೇಳಿ ಕೇಳಿ ಬರ್ಕೊಟ್ಟಿದ್ರ ಅವ್ರಿಗೆ, ಅಳಿ ಮೈನ್ಗೂ ಮಗಳಿಗೂ. ಇವತ್ತಾಕೆ ನೀನು ತೀರ್ಸಕ್ಕೋದಿ, ಇದ್ರ ಇರಲಿ ಹೋದ್ರೋಲಿ ಸುಮ್ಕಿರು, ತಲೆಗೆಡ್ಸ್ಕೊಬೇಡ. ಹಂಗಂದ್ರೆ ಆಯ್ತದವ, ಅದೇನಿದ್ರು ನಮಗೆ ಸೇರ್ಬೇಕಾಗಿರೋದಲ್ವಾ, ಅವಳಿಗೆ ನೀ ಅವಳೇನು ಬೇಕಾದ್ರೆ ತೀರ್ಸ್ಬಿಟ್ಟು ಆರಾಮಾಗಿ ಇಟ್ಕೋತಾಳೆ ಮನೇನ. ಅವ್ರೇನು ಕಳಿಯಲ್ಲವ ಅವರು, ಈಗ ಬೇಕು ಅಂದ್ರೂ ಬೇಕಾದ್ರೆ ಹೇಗಾದ್ರೂ ಮಾಡಿ ಅವರು ಆ ಮನೇನ ಉಳಿಸ್ಕೊಳ್ಳೋ ಕೆಪಾಸಿಟಿ ಇದೆ. ಅವ್ರು ಏನಪ್ಪ ಅಂದರೆ ಕನ್ಫರ್ಮಾಗಿ ಹೇಳಿ ಅಂತ. ಯಾವುದೇ ಕಾರಣಕ್ಕೂ ಅವಳಿಗಂತೂ ಮನೆ ಬಿಟ್ಕೊಡೋ ಮಾತೇ ಇಲ್ಲ ಕಣವ, ನೀನೇನಾದರೂ ಅನ್ಕೋ, ಯಾವುದೇ ಕಾರಣಕ್ಕೂ ಬಿಟ್ಕೊಡಲ್ಲ ಮನೇನ ನಾವು. ಏನಕ್ಕೆ ಬಿಟ್ಕೊಡ್ಬೇಕವ, ನಮ್ಮ ಮನೆ ಕಣವ ಅದು, ನನ್ನ ಗಂಡನ ಮನೆ. ಅವಳಿಗೇನು ಅಧಿಕಾರ ಇದೆ ಅಲ್ಲಿ? ಅವಳಿಗೆ ಹೊಲನೂ ಕೊಟ್ಟಿದ್ದಾರೆ ಗೊತ್ತಾ, ಅವಳು ಕೊಡ್ತೀವಿ ಅಂತ ಹೇಳಿದ್ದಾರೆ. ಅವಳು 3/4 ಎಕರೆ ಅಂತೆ, ನಮ್ಮ ಮನೆಯವ್ರು 3/4 ಎಕರೆ ಅಂತೆ. ಯಾವ್ಯಾವ ಥರ ಎಲ್ಲ ಇದಾಗಿದೆ ಗೊತ್ತಾ? ನಿಜವಾಗ್ಲೂ ತುಂಬ ಬೇಜಾರಾಗುತ್ತವ. ಆ ಮನೆ ನನಗಾಗಬೇಕು, ಅವಳು ಯಾವುದೇ ಕಾರಣಕ್ಕೂ ನನ್ನ ಮನೆಗೆ ಒಂದಿನ ಅವಳು ಬರಬಾರ್ದು, ಅವಳು ಬರಬಾರ್ದು ಅಂತ ತಾನೆ ಗೌರಿ ಹಬ್ಬ ದೀಪಾವಳಿ ಹಬ್ಬಕ್ಕೆ ಫೋನ್ ಮಾಡು ಅಂದ್ರೂ ನಾನು ಫೋನ್ ಮಾಡ್ದಾನೆ ಫೋನ್ ಎತ್ತಲಿಲ್ಲ ಅಂತ ಸುಳ್ಳು ಹೇಳಿದ್ದು. ಅವಳು ಯಾವುದೇ ಕಾರಣಕ್ಕೂ ನಮ್ಮ ಮನೆ ಒಳಗಡೆ ಬರೋದು ನನಗೆ ಸ್ವಲ್ಪನೂ ಇಷ್ಟ ಇಲ್ಲ. ಅದಕ್ಕೇ ನಾನು ಹೆಂಗಾದ್ರೂ ಮಾಡಿ ಸಾಲ ತೀರಿಸ್ಬಿಟ್ಟು ನನ್ನ ಮನೇನ ನನ್ನ ಹೆಸರು ಮಾಡಿಕೊಂಡು ಅವಳನ್ನ ಬರ್ದಂಗೆ ಮಾಡಬೇಕು ಅಂತ ನಾನು ಪ್ರಯತ್ನ ಪಡ್ತಾ ಇರೋದು. ಅದೇನೋ ಸರಿ ಕಣವ, ಈಗ ದುಡ್ಡಿಗೆ ಹೆಂಗೆ ಮಾಡ್ತೀಯಾ? ದುಡ್ಡು ಬೇಕು ತಾನೆ, 15 ಲಕ್ಷ ದುಡ್ಡು ಎಲ್ಲೋ ಒಂದು ನೀನು. ಅದಕ್ಕೇನೇವ ಇವಾಗ ನೆನ್ನೆ ಫೋನ್ ಮಾಡಿದ್ಲಲ್ಲ, ನೋಡೋದ ನಿಮ್ಮ ಅಳಿಮಯ್ಯ ಬರಲಿ ಕೇಳ್ತೀನಿ. ಆ ಮನೇನ ನನ್ನ ಹೆಸ್ರು ಮಾಡಿಸ್ಕೊಬಿಟ್ಟು ಆ ಮನೆ ಮೇಲೆ ಲೋನ್ ತೆಗ್ದು ಅವ್ರು ಕೊಟ್ಬಿಡೋದು. ನಾನು ಕೆಲಸ ಮಾಡಿಕೊಂಡು ನಾನು ಕೆಲಸಕ್ಕೆ ಸೇರ್ಕೊಳ್ತೀನಿ, ಅವಾಗ ನನಗೂ ಸಂಬಳ ಸಿಗುತ್ತಲ್ಲ. ನಾನು ನನ್ನ ಫ್ರೆಂಡ್ ಕೇಳಿದ್ದೀನಿ, 15,000 ರೂಪಾಯಿಗೆ ಬಾ ಅಂತ ಹೇಳಿದಾಳೆ. ಅವಳು ಡ್ಯೂಟಿಗೆ ಹೋಗ್ತಾ ಇದ್ದಾಳಲ್ಲ, ನನಗೂ 15,000 ಸಂಬಳ ಕೊಡ್ತಾರೆ. ಇವ್ರನ್ನೂ ಫ್ಯಾಕ್ಟ್ರಿಗೆ ಸೇರಿಸ್ಬಿಡ್ತೀನಿ, ಅವ್ರಿಗೂ 18-20 ಗಂಟೆ ಕೊಡ್ತಾರೆ. ಆರಾಮಾಗಿ ಒಬ್ರದ್ದು ಖರ್ಚಿಗಾಗಲಿ ಇನ್ನೊಬ್ರದ್ದು ಲೋನ್ಗಾಗಲಿ ಆರಾಮಾಗಿ ತೀರ್ಸ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ನೀವು ಇವ್ರ ಹತ್ರ ಮಾತಾಡಬೇಕು, ನೀನು ಸ್ವಲ್ಪ ಹೇಳಮ್ಮ. ಅಯ್ಯೋ, ನಾನು ಹೇಳೋದು ಕೇಳ್ತಾನವ ನಿನ್ನ ಗಂಡ? ನೀನೇ ಹೇಳು ನೋಡೋಣ ಏನಂತಾನೆ ಅಂತ. ಇಲ್ಲವ, ಅವ್ರು ಏನಿಲ್ಲ ಒಪ್ಕೊಳ್ತಾರೆ. ಇಲ್ಲೇ ಇರು, ಮಾತಾಡೋಣ ನೋಡೋಣ ಏನಂತಾರೆ ಅಂತ. ಸುಮ್ಮನೆ ಮನೆ ಕಳ್ಕೊಬೇಕಲ್ಲವ, ಮನೆ ಜೊತೆಗೆ ಸೈಟ್ ಎಷ್ಟಾಗ್ಲ ಇದೆ ಹೇಳು, ಅದು ಹೋಗುತ್ತೆ. ಅದಕ್ಕೇನೆ ಯಾವಾಗ ಕಟ್ಟರು ಸರಿ ಕಣವ, ಆಮೇಲೆ ಕಟ್ಟಲಿಲ್ಲ ಅಂದಾಗ ಮನೆಯ ಸುಮ್ಮನೆ ಖಾಲಿ ಮಾಡಿಸ್ತಾರಲ್ಲ, ಅತ್ತಗೂ ಇಲ್ಲ ಇತ್ತಗೂ ಇಲ್ದಂಗೆ ಐತಿಯಾ? ಇಲ್ಲವ, ಹೇಗಾದ್ರೂ ಮಾಡಿ ಬಿಡ್ಸ್ಕೊಳ್ಳೇಬೇಕು ಕಷ್ಟಪಟ್ಟು, ಇಲ್ಲಾಂದ್ರೆ ಹಂಗಾಗುತ್ತಾ? ಸರಿ ಬಿಡವಂಗಾದ್ರೆ ಆಯ್ತು, ಅದೇನು ನೋಡು, ಮಾತಾಡಿ ನೋಡು ನಿನ್ ಗಂಡನ್ಗೆ ಏನಂದನು. ಎಲ್ಲೋಗಿದ್ರಿ?
ಏ ಎಲ್ಲಿಲ್ಲ, ಇಲ್ಲಿ ಬಣ್ಣಾರ ಮಂತಕ್ಕೆ ಹೋಗಿದ್ದಕ್ಕಂತ ಹೇಳು. ಏನು?
ಸ್ವಲ್ಪ ಮಾತಾಡ್ಬೇಕು, ಕುತ್ಕೊಳ್ಳಿ.
ಏನು?
ರೀ, ಅತ್ತೆ ಫೋನ್ ಮಾಡಿದ್ರು, ಅದೇ ಮನೇನ ನಿನ್ನ ಹೆಸರು ಮಾಡಿಸ್ಕೊಬಿಟ್ಟು ಹೇಗಾದ್ರು ಮಾಡಿ ಲೋನ್ ತೀರ್ಸ್ಬಿಡವ, ಅವ್ರ ಕಷ್ಟ ಅವ್ರ ಕಾಟ ತಡೆಯೋಕ್ಕಾಗ್ತಾ ಇಲ್ಲ, ಪದೇ ಪದೇ ಫೋನ್ ಮಾಡ್ತಾ ಇದ್ದಾಳಂತೆ. ಅವತ್ತು ಹೇಳ್ಬಿಟ್ಟಿದ್ರಲ್ಲ ಮನೆ ಮಾರ್ಬಿಟ್ಟು, ಅಮ್ಮವ್ರ ಮನೆ ಮಾರ್ಬಿಟ್ಟು ನಾವು ದುಡ್ಡು ಕೊಟ್ಬಿಡ್ತೀವಿ ಅಂದ್ಬಿಟ್ಟು, ಅದಕ್ಕೆ ಫೋನ್ ಮಾಡಿ ಮಾಡಿ ಟಾರ್ಚರ್ ಕೊಡ್ತಾ ಇದ್ದಾಳಂತೆ, ದುಡ್ಡು ಯಾವಾಗ ಕೊಟ್ಟು ಕ್ಲಿಯರ್ ಮಾಡ್ತೀರಾ ಮಾಡ್ತೀರಾ ಅಂತ.
ಸರಿ, ಈಗ ಎಲ್ಲದಂತೆ ಹಂಗನ್ವಿ ಅಲ್ಲಿ ಹಿಂಗೆ ಆಯ್ತಲ್ವಲ್ಲ, ಇನ್ನು ನಾವೇನು ಮಾಡವ ಅಂತ.
ರೀ, ಹಂಗಂದ್ರೆ ಅವ್ರಿಗೇನು ಹೋದ್ರು ಹೋಗ್ಲಿ ಮಗಳಿಗೆ ಅಂತ ಅನ್ಕೋತಾರೆ. ನಮಗೆ ಪರಿಜ್ಞಾನ ಬೇಕಲ್ವಾ, ಮುಂದೆ ನಮ್ಮ ಮಕ್ಕಳು ಹುಟ್ಟೋ ಮಕ್ಳಿಗೆ ಏನು ಕೊಡ್ತೀರಾ, ನಮ್ಮ ಜೀವನ ಹೇಗೆ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ.
ನನಗೂ ಅರ್ಥ ಆಯ್ತದೆ ಕಣವ, ನನಗೂ ಎಲ್ಲ ಅರ್ಥ ಆಯ್ತದೆ. ಆದ್ರೆ ಏನು ಮಾಡಿ ಇವಾಗ ಪರಿಸ್ಥಿತಿ ಹಿಂಗಾಯ್ತಲ್ಲ, ನಾವೇನು ಮಾಡಂಗಿದ್ದದು ಹೇಳು? ಈಗ ನಮಗೆ ಒಂದು ಕೈಲೊಂದು ಕೆಲಸ ಇಲ್ಲ ಏನಿಲ್ಲ. ಈಗ ನಾವು ಆ ದುಡ್ಡ ಕೊಡ್ತೀವಿ ಅಂತ ಒಪ್ಕೊಳತ್ತಾನೆ ಹೆಂಗೆ? ಸುಮ್ಮನಿರು ನೀನು, ಅವಕ್ಕೆಲ್ಲ ತಲೆಗೆ ಕೊಡ್ಬೇಡ, ನಾಳೆ ದಿವಸಕ್ಕೂ ತೊಂದರೆ ಆಯ್ತದೆ. ಬರೀ 5,000 ರೂಪಾಯಿ ದುಡ್ಡು ಕೊಟ್ಟಿಲ್ಲ ಅಂತ ಏನು ರಂಗ್ ಪಿಡಿಸ್ತಾ ಕುಂತಾಳೆ. ಹಂಗೆ ಈ ಮನೆ ಮೇಲೆ ಲೋನ್ ತಗೊಬಿಟ್ಟು ಕೊಟ್ಟಿಲ್ಲ ಅಂದಾಗ ಸುಮ್ಮನೆ ಬಿಟ್ಟಾಳ. ನಮ್ಮ ಅವ್ವ ಮೊದಲು ಸರಿಲ್ಲ, ಸುಮ್ ಜೀವ ತೆಗೆದ್ಬಿಡ್ತಾಳೆ ಆಮೇಲೆ, ಸುಮ್ಕಿರು.
ನೋಡ್ರಿ, ನಾವು ಹೇಳ್ತಾ ಇರೋದೇನು ಗೊತ್ತಾ, ನಿಮ್ಮ ಅಮ್ಮನ ಹೆಸರಲ್ಲಿ ಇರಲಿ, ನಿಮ್ಮ ಅಪ್ಪನ ಹೆಸರಲ್ಲಿ ಇರಲಿ, ಅವ್ರ ಕೈಲಿ ತೆಗೆಸ್ಕೊಳ್ಳೋಣ ಅನ್ನೋದಲ್ಲ. ಅವ್ರ ಸವಾಸ ಬೇಡ ನಮಗೆ. ಅತ್ತೆನೂ ಹೇಳಿದ್ರು, ಬೇಕಾದ್ರೆ ನಿನ್ನ ಹೆಸರಿಗೆ ಬರ್ಸ್ಕೊ ಅಂತ ಹೇಳಿದಾರೆ ಅಲ್ವಾ, ಅದೇನೋ ಲೋನ್ ಗಿನ್ಗೆಲ್ಲ ಅವರೇ ವ್ಯವಸ್ಥೆ ಮಾಡಿ ಮಾಡಿಸ್ಕೊಡ್ತಾರಂತೆ, ಸರಿನಾ? ನಾವೇನಿಲ್ಲ, ನನ್ನ ಹೆಸರಿಂದ ಲೋನ್ ಮಾಡಿಸ್ಕೊಳ್ಳೋದು. ನಾನು ಹೇಳಿದ್ದೀನಿ, ನಾನು ನನ್ನ ಫ್ರೆಂಡ್ಗೆ ಕಾವ್ಯನ್ಗೆ ಹೇಳಿದ್ದೀನಿ, ಎಲ್ಲಾದ್ರೂ ಸಿಟಿಲಿ ಕೆಲಸ ಇದ್ರೆ ನೋಡು ಅಂತ ಅಂದಿದ್ದೀನಿ. ಅವ್ಳು ಕೆಲ್ಸಕ್ಕೆ ಹೋಗ್ತಾಳೆ ಫ್ಯಾಕ್ಟ್ರಿಗೆ, ಅಲ್ಲಿ 15,000 ರೂಪಾಯಿ ಸಂಬಳ ಅಂತ ಅವಳಿಗೆ. ಆಮೇಲೆ ಜೆಂಟ್ಸ್ಗೂ ಇದೆಯಂತೆ, ನಿಮಗೂ 20,000 ಕಂಟು ಸಿಗುತ್ತಂತೆ. ಸುಮ್ಮನೆ ನೀವು ಇಲ್ಲಿ ಲೋಕಲಲ್ಲಿ ಕೆಲಸ ಮಾಡೋದಕ್ಕಿಂತ ನೀವು ಅಲ್ಲಿ ಬಂದುಬಿಟ್ರೆ ತಿಂಗಳು ಸಂಬಳ ನಂದು 15, ನಿಮ್ದು 20 ಅಂದರೆ 45, ಇದು ಲೋನು 15 ಬೀಳ್ಬೋದು. ಇನ್ನೂ ಬೇಕಾದಷ್ಟು ದುಡ್ಡು ಮಿಕ್ತದಲ್ರಿ, ಆರಾಮಾಗಿ ಜೀವನಕ್ಕೂ ಆಗುತ್ತೆ. ಸುಮ್ಮನೆ ನಾವು ಇಲ್ಲಿ ಕುತ್ಕೊಂಡು ಇದು ಮಾಡೋದ್ರಿಂದ ಏನು ಪ್ರಯೋಜನ ಇಲ್ಲ.
ಏ ಹೇಳೋದಷ್ಟೇ ಸರಿ ಸುಮ್ಕಿರು. ಆಮೇಲೆ ಯಾವ್ಯಾವ ಥರ ಹೋಗಿ ಏನೇನು ತಿರ್ಕೊಂಡೋದು, ಕಟ್ನಿಲ್ಲ ಅಂದ್ರೆ ಆಮೇಲೆ ಮನೆ ಹರಾಜಾಗಿ ಬರ್ತದೆ. ಈಗ ಹಾಕ್ಬಿಟ್ಟು ಮನೆಯಿಂದ ಆಚೆ ಕೊಡಿಸ್ತಾರೆ. ಸುಮ್ಮನೆ ಹೊಸ ದಿವಸ ಸುಮ್ಮನೆ ಇರೋದ ಸುಮ್ಮನೆ ನಾವು ಅವ್ರ ಪಾಡ್ಗವರು ಏನಾರು ಮಾತಾಡ್ಕೊಂಡು ಕಟ್ಟಿ ಎಲ್ಲ ತೀರೋದ್ ಮೇಲೆ ಬೇಕಾದ್ರೆ ನೋಡೋಕ್ಕಾಯ್ತದೆ.
ಕಟ್ಟಿ ತೀರ್ಸಿದ ಮೇಲೆ ಅವ್ರು ಕೊಡೋಕೇನವ್ರೇನು ದಡ್ರಲ್ಲ ಕಣ್ರಿ. ನಮ್ಮ ಮಾತು ಕೇಳಿ ನೀವು, ನಾನು ಹೇಳೋಷ್ಟು ಕೇಳಿ ಸ್ವಲ್ಪ. ಮೊದಲು ಆ ಮನೇನ ಅವಳಿಂದ ಇಲ್ಲಿ ನಮ್ಗೆ ಬಿಡುಗಡೆ ಮಾಡ್ಕೋಬೇಕು. ಮನೆಯಿಂದ ಅಷ್ಟೆಲ್ಲ ಸೈಟ್ ಜಾಗ ಇದೆ, ಮನೆ ಜಾಗ ಇದೆಲ್ಲನೂ ಫ್ರೀಯಾಗಿ ಕೊಟ್ಬಿಡೋಕ್ಕಾಗುತ್ತೆ ನಿಮ್ಮ ತಂಗಿಗೆ? ಏನು ನಿಮ್ಮ ಉದ್ದೇಶ? ಏನೋ ಅವಳು ಇಟ್ಕೊಳ್ಳಿ ಅಂತ ಹಿಂಗೆ ಆಡ್ತಾ ಇದ್ದೀರೋ ಜಮೀನೆಲ್ಲ? ಮನೆ ಜಾಗ ಮನೆಯೆಲ್ಲ ಇಟ್ಕೊಳ್ಳಿ, ನಿಮ್ಮ ತಂಗಿ ಚೆನ್ನಾಗಿರ್ಲಿ ಅಂತ ಆಸೆ ಮಾಡ್ತಾ ಇದ್ರೆ ಹೆಂಗೆ ನೀವು?
ಸರಿ ಬಿಡು, ನೀನು ಚೆನ್ನಾಗಿ ಮಾತಾಡ್ತೀಯ. ನನಗೇನವ, ನಂದೇನೂ ಇಲ್ಲ. ನನಗೂ ಎಲ್ಲರೂ ಒಂದು ಕೆಲಸ ಮಾಡಬೇಕು ಮಾಡ್ತೀನಿ, ನಾನೇನು ಬೇಡ ಅನ್ನಕ್ಕಿಲ್ಲ. ಒಟ್ಟು ಸುಮ್ಮನೆ ರಿಸ್ಕ್ ತಕತೀಯ ಅಂತ ಹಂಗಂದಿದ್ದು ಅಷ್ಟೇ. ಆಯಿತು ಬಿಡು, ನಿನ್ನಿಷ್ಟ ನನ್ನ ಇಷ್ಟನೇ. ಅದೇನು ಹಂಗನ್ನು ಮತ್ತೆ ಅವ್ನು ಫೋನ್ ಮಾಡಿ ಯಾವತ್ತೂ ಎಲ್ಲ ರೆಡಿ ಮಾಡ್ಕೊಳಕ್ಕೆ ಹೇಳು.
ಎಲ್ಲ ಅವರೇ ರೆಡಿ ಮಾಡಿಸ್ಕೊಡ್ತಾರಂತೆ, ಏನಿಲ್ಲ. ನಾವು ಹೋಗಿ ಸೈನ್ ಹಾಕ್ಬಿಟ್ಟು ಅವ್ರ ಕೈ ಬರ್ಸ್ಕೊಂಡು ಮಾಮೂಲಿ ನಾವು ಲೋನು ಸೈನ್ ಹಾಕ್ಕೊಟ್ರೆ ಅಷ್ಟೇ.
ಸರಿ ಬಿಡು, ಮತ್ತೆ ಅದೇನು ವ್ಯವಸ್ಥೆ ಅದು ಆಗಲಿ, ಕೆಲಸ ಕನ್ಫರ್ಮ್ ಮಾಡ್ಕೊಳಕ್ಕೆ ಸುಮ್ಕಿರು ಫಸ್ಟು.
ಕೆಲಸ ಏನು ಇವತ್ತೇ ಬರೀ ಇವತ್ತೇ ಸೇರಿಸ್ಕೊಳ್ತಾರೆ ಅಂತ ಅಂದೋಳು, ಸರಿನಾ? ಕೆಲಸ ಏನೋ ರೆಡಿ ಇರುತ್ತೆ, ಅದಿಲ್ಲದೆ ನನ್ನ ಫ್ಯಾಕ್ಟ್ರಿಗೆ ಹೋಗ್ಬೋದು. ಕೆಲಸ ಮಾಡ್ತೀವಿ ಕೆಲಸ ಅನ್ನೋರಿಗೆ ಎಲ್ಲರೂ ಕೆಲಸ ಇದ್ದೇ ಇರುತ್ತೆ ರೀ. ಸುಮ್ಮನೆ ನಾವು ಹಿಂಗೆ ಆಡೋದ್ರೆ ಆಗಲ್ಲ, ಸುಮ್ಮನೆ ಮನೆ ಕಳ್ಕೊಳಕ್ಕಾಗುತ್ತಾ?
ಸರಿ ಬಿಡು, ಆಯಿತು, ಅದೇನು ನೋಡು. ಸರಿ ಆಯಿತು ಬಿಡು.
ಅದಕ್ಕೇನೆ ನೀವೇನು ಅಲ್ಲಿ ಕಿರಿಕ್ ತೆಗಿಬೇಡಿ ಅಂತ ಹೇಳಿದ ಅಷ್ಟೇ.
ಯಾಕೆ ಕಿರಿಕು, ಫೋನ್ ಮಾಡಂಗೆ ಅಂದ್ಬಿಡು ಮತ್ತೆ ನಿಮ್ಮ ಅತ್ತೆಗೆ, ಅದೇನು ಮಾತಾಡ್ಕೊಳ್ಳಿ ಮಗಳ ಜೊತೆ.
ಸರಿ ರೀ, ಆಯಿತು, ನಾನು ಫೋನ್ ಮಾಡಿ ಹೇಳ್ತೀನಿ ಬಿಡಿ. ಹಲೋ, ಹೇಳವ ಅತ್ತೆ. ಅದೇ ನಿಮ್ಮ ಮಗ ಬಂದರು, ಇಲ್ಲೇ ಇದ್ದಾರೆ. ಅವ್ರ ಹತ್ರ ಮಾತಾಡಿದೆ, ಈ ಥರ ಮಾಡೋಣ ಕಣ್ರಿ, ಕೆಲಸಕ್ಕೆ ಸೇರ್ಕೊಳ್ಳೋಣ, ಇಬ್ಬರೂ ಫ್ಯಾಕ್ಟ್ರಿಗೆ ಹೋಗೋಣ, ಈಗಾದ್ರೂ ಮಾಡಿ ತೀರ್ಸ್ಕೊಳ್ಳೋಣ ಸ್ವಲ್ಪ ದಿನ ಕಷ್ಟಪಟ್ಟು ಅಂತ ಹೇಳಿದ್ದೀನಿ. ಅದೇನು ರೆಡಿ ಮಾಡ್ಕೊಳಕ್ಕೆ ಹೇಳಿ, ಒಟ್ಟಿಗೆ ಮನೆ ಮಾತ್ರ ನನ್ನ ಹೆಸ್ರಿಗೆ ಆಗಲೇಬೇಕು ಅತ್ತೆ. ನಾವು ಇಷ್ಟೆಲ್ಲ ಕಷ್ಟ ತಗೊಂಡು ರಿಸ್ಕ್ ತಗೊಂಡು ಮಾಡ್ಕೋತಾ ಇದೀವಿ. ಮಾಡ್ಸ್ಕೊವಾಗ ನಾವು ಬ್ಯಾಡ ಅಂದ್ವಲ್ಲ, ಬ್ಯಾಡ ಅಂದ್ವ ಹೇಳು, ಮಾಡ್ಕೊ, ನಿನ್ನ ಹೆಸ್ರಿಗೆ ಮಾಡಿಸ್ಕೊ, ಒಟ್ಟಿಗೆ ಅಲ್ಲಿಂದ ಮುಕ್ತಿ ಕೊಡ್ಸು. ಅವಳ ಕೈಲಿ ನಮ್ಮ ಅಂಗ್ರಣೆ ಮಾತು ಕೇಳಕೈತಲ್ಲವ, ಅದು ಒಂದು ಅಷ್ಟೇ, ನಾನು ಇನ್ನೇನು ಇಲ್ಲ. ಮಾಡಿಸ್ಕೊ, ನೀನು ಮಾಡಿಸ್ಕೊಂಡು ನಂಗೆ ಹೊಟ್ಟೆ ಉರ್ತದವ, ಬೇಡ ಅಂದ ನಾನು. ಸರಿ ಅತ್ತೆ ಆಯಿತು, ಹಾಗಾದ್ರೆ ಮತ್ತೆ ರೆಡಿ ಮಾಡಿಸ್ಕೊಳಕ್ಕೆ ಹೇಳಿ, ನಾಳೆನೇ ರೆಡಿ ಮಾಡ್ಸೋಕೆ ಹೇಳಿ, ಬೇಗನೆ ಆಗಲಿ ಆದಷ್ಟು. ನಾವು ಕೆಲಸಕ್ಕೆ ಹೋಗಿ ಎಲ್ಲ ಇದು ಮಾಡ್ಕೋಬೇಕಲ್ಲ. ಅದಕ್ಕೇನೆ ಅತ್ತೆ ಲೋನು ಫಾನು ಎಲ್ಲ ಕ್ಲಿಯರ್ ಮಾಡ್ಕೊಂಡು ನಾವು ಡ್ಯೂಟಿಗೆ ಹೋಗೋಕೆ ಸರಿಯಾಗುತ್ತೆ. ಇನ್ನೊಂದು ವಾರದೊಳಗಡೆ ಎಲ್ಲ ಮುಗ್ದೋಗ್ಲಿ ಅಂತ ಅಷ್ಟೇ. ಫೋನ್ ಮಾಡಿ ಅವ್ರಿಗೆ ಹೇಳಿ ನೀವು, ಆಯಿತಾ? ಫೋನ್ ಮಾಡಿ ಮಾತಾಡ್ತೀನಿ ಬಿಡವ, ಮಾತಾಡ್ತೀನಿ ಬಿಡು, ಅದಕ್ಕೇನು ಏನು ಎದ್ರಕ ಮಾತಾಡೋಕ್ಕೆ, ಮಾತಾಡ್ತೀನಿ ಬಿಡ್ಲಾ? ಹ್ಞೂ ಸರಿ ಅತ್ತೆ, ಇನ್ನೇನು ಮತ್ತೆ ಸಮಾಚಾರ? ಏನೂ ಇಲ್ಲ ಕಣವ, ಅಯ್ಯೋ ಏನೂ ಇಲ್ಲ. ಇವನು ಹಿಂಗೆಲ್ಲ ಮಾತಾಡೋದ್ನೆಲ್ಲ ಬೇಜಾರು ಮಾಡ್ಕೊಂಡೆ ಮಾವ, ಒಸಿ ಬೇಜಾರು ಮಾಡ್ಕೊಂಡಿಲ್ಲ. ಆಗಿಂದೆಲ್ಲ ಪಾಪ ನಿಮ್ಮ ಮಾವ ಅಷ್ಟೆಲ್ಲ ಸಾಕಾಗಿಲ್ವ ಮಗ? ಅದೇ ಬೋಯ್ದೆ ಅವ್ರಿಗೆ ಚೆನ್ನಾಗಿ, ಮಾವನಿಗೆ ಕೊಯ್ಯಕ್ಕೆ ಹೋಗಿದ್ರಿ ನೀವು ಅಂತ ಚೆಂದಾಗಿ ಹೋಗ್ದಿದ್ದೀನಿ.
ಯಾಕೆ ಮಾತಾಡಬೇಕು ಮಾವನ ಹತ್ರ ಪಾಪ, ಆ ಥರ ಎಲ್ಲ ಅವ್ರಿಗೆ ಬೇಜಾರಾಗಲ್ವಾ ಅಂದ್ಬಿಟ್ಟೆಲ್ಲ ಹೇಳಿದ್ದೀನಿ ಅತ್ತೆ. ಹೇಳವ ನೀನೇ, ಹಾಗೆ ಎಲ್ಲವ ಕೊಡ್ಕು ಕೊಂಗಮಲೆ ಅಂತವ ಎಷ್ಟೆಲ್ಲ ವನವಾಸತ್ತಿದ್ದದು ನಿಮ್ಮ ಅಪ್ಪ ನಿಮ್ಮ ಮಾವ. ಇವ್ನಿಗೆ ಪರಿಜ್ಞಾನ ಬೇಡವವ, ಅದೇನು ಅಂತ ಮಕ್ಕಳು ಅಂತ ಉಟ್ಬಿಟ್ರು ನಮ್ಮ ಹೊಟ್ಟೆಲಿ. ನಾನು ಅದನ್ನೇ ಹೇಳ್ದೆ ಅತ್ತೆ, ನಾನು ಹಂಗೆಲ್ಲ ಮಾತಾಡಬೇಡಿ ಕಣ್ರಿ ಪಾಪ, ಆಗೆಲ್ಲ ಕಷ್ಟಪಟ್ಟು ನಿಮ್ಮನ್ನೆಲ್ಲರೂ ಸಾಕಿಲ್ವಾ? ಅವಳು ನೋಡಿದ್ರೆ ಅವಳು ಆ ಥರ ಆಡ್ತಾಳೆ, ನೀವು ನೋಡಿದ್ರೆ ನೀವು ಈ ಥರ ಆಡ್ತೀರಾ. ಹಿಂಗಾದಾಗ ಅವ್ರ ಮನಸ್ಥಿತಿ ಹೇಗಾಗುತ್ತೆ? ಮಕ್ಕಳಾದವ್ರು ನೀವು ಈ ಥರ ಬುದ್ಧಿ ಕಲ್ತ್ರೆ ಅವ್ರ ತಂದೆ ತಾಯಿಗೆ ಎಷ್ಟು ಮನಸ್ಸು ನೋವಾಗುತ್ತೆ ಅಂತ ಎಲ್ಲ ಹೇಳ್ದೆ ಅತ್ತೆ ನಾನು. ನಮ್ಮ ಬಗ್ಗೆ ಗೊತ್ತಿಲ್ಲ ಅತ್ತೆ, ನೀವು ತಪ್ಪು ತಿಳ್ಕೊತೀರ ನೀವು ಸುಮ್ಮನೆ. ನಿಜ ಹೇಳ್ತೀನಿ ಅತ್ತೆ, ನಿಜವಾಗ್ಲೂ ತುಂಬ ನನಗೆ ಹೊಟ್ಟೆ ಉರಿತೆ ನೀವು ನೋಡಿದ್ರೆ. ಅದಕ್ಕೋಸ್ಕರನೇ ನಾನು ಇಷ್ಟು ರಿಸ್ಕ್ ತಗೋತಾ ಇರೋದು. ಇವಾಗ ಅವಳ ಮುಂದೆ ನೀವು ಯಾವುದೇ ಕಾರಣಕ್ಕೂ ತಲೆ ತಗ್ಸಂಗೆ ಆಗ್ಬಾರ್ದು ಅಲ್ವಾ? ಅದಕ್ಕೋಸ್ಕರ ನಾವೇ ಕೆಲ್ಸಕ್ಕೆ ಹೋಗೋಣ, ನಾವೇ ತೀರ್ಸ್ಕೊಳ್ಳೋಣ, ನಮ್ಮ ಮನೆ ಉಳಿಸ್ಕೊಳ್ಳೋಣ ಅಂತ ನಾವು ಇಷ್ಟು ಟ್ರೈ ಮಾಡ್ತಾ ಇದ್ದೀವಿ ಅತ್ತೆ. ದಯವಿಟ್ಟು ನನ್ನ ಹೆಸರು ಮಾಡಿಸ್ಬಿಡಿ ಅತ್ತೆ. ಮಾಡಿಸ್ಕೊಂಬಗ ನಿನ್ನ ಹೆಸರಿಗೆ ಮಾಡಿಸ್ಕೊ. ಅಯ್ಯೋ, ನಾವೇನು ಸತ್ತ ಗೊತ್ಕೊ ಹೋದವ, ಬಿಟ್ಬಿಟ್ಟೆ ಹೋಗೋದೇ ಅಲ್ಲವ. ನಾವೇನು ಇರೋ ಗಂಟೆ ಚೆನ್ನಾಗಿ ನಗ್ನಗ್ತಾ ಇರಬೇಕು, ಮಾಡ್ಕೊಳ್ಳೋರ್ ಮುಂಗಡೆ ಜಾರ್ ಬೀಳ್ದಂಗೆ ಮಾಡ್ಕೋಬೇಕು ಅಷ್ಟೇ. ಅಷ್ಟು ಬಿಟ್ರೆ ಇನ್ನೇನು ಇಲ್ಲ. ಸರಿ ಅತ್ತೆ, ಆಯಿತು. ಅವಳ ಹತ್ರ ಫೋನ್ ಮಾಡಿ ಹೇಳ್ಬಿಟ್ಟು ಕವಿತರ ಹತ್ರ ನೋಡೋಣ ಏನಂತಾಳೆ ಅಂತ ಫೋನ್ ಮಾಡಿ, ಸರಿನಾ? ಏನಂದಳು? ಈಗ ಧರ್ಮಕ್ಕೆ ಬುದ್ಧಿ ಕಡೆಗೆ ಬರ್ಕೊಟ್ಟಾಳ ನೀವು ಅದೇನು ನೀವು ಈಗ ಅವನು ಒಪ್ಕೊಂಡಂತಾನೆ? ಹಾಂ ಅತ್ತೆ, ಅವ್ರು ಒಪ್ಪಿದ್ದಾರೆ, ಅವ್ರ ಕಡೆಯಿಂದ ಏನೂ ಇಲ್ಲ. ಮತ್ ಬಿಡು ಮಗ, ಅವ್ರು ಒಪ್ಪಿದ್ಮೇಲೆ ಅವನೇ ಒಪ್ಪಿದ್ಮೇಲೆ ಇನ್ನೇನು ತಲೆಗೆಡ್ಸ್ಕೊಳ್ಳೋದು ಬೇಡ. ಹ್ಞೂ ಸರಿ ಅತ್ತೆ, ಆಯಿತು. ಹಾಗಾದ್ರೆ ಅದೇನು ವ್ಯವಸ್ಥೆ ಮಾಡ್ಕೊಳಕ್ಕೆ ಹೇಳಿ. ನಾವು ಇದು ನಾವು ಕೆಲ್ಸಕ್ಕೆಲ್ಲ ಹುಡುಕೊಳ್ತಾ ಇದ್ದೀವಿ. ಹ್ಞೂ ಸರಿ ಕಣ್ಮಗ, ಆಯಿತು. ಇನ್ನೇನವ ಊಟ ಮಾಡ್ದ? ಹೂವು ಚೆನ್ನಾಗಿದ್ದದ? ಅಯ್ಯೋ, ಹೂವು ಅಪ್ಪನ ಚಿಂತೆಯಲ್ಲಿ ಮೇಲೆ ಎದ್ದಿಲ್ಲ, ಮಲಗ್ಬಿಟ್ಟಿದ್ದಾರೆ. ತುಂಬ ಬೇಜಾರಾಗ್ತಾ ಇದೆ ನನಗೆ. ನೋಡೋಣ, ನಾಳೆನೋ ನಾಡಿದ್ದು ಕರ್ಕೊ ಬರ್ತೀವಿ. ಇಲ್ಲಿ ಸುಮ್ಮನೆ ಚಿಂತೆ ಮಾಡಿ ಮಾಡಿ ಅಪ್ಪನ್ನೇ ನೆನ್ಸ್ಕೊಂಡು ನೆನ್ಸ್ಕೊಂಡು ಚಿಂತೆ ಮಾಡ್ತಾ ಇದ್ದಾರೆ ಅತ್ತೆ. ಅದಕ್ಕೇನೆ ಸುಮ್ಮನೆ ನಮ್ಮ ಜೊತೆ ಬಂದು ಇದ್ಬಿಡು ಅಲ್ಲೇನೆ ಅಂತ ಹೇಳ್ತಾ ಇದ್ದೀನಿ. ಇದು ಬಾಡಿಗೆ ಕೊಟ್ಬಿಡೋಣ ಈ ಮನೇನ ಅಂತ. ಉಂಕತ್ ಕೊಡ್ರವ, ಕೊಟ್ಬಿಟ್ಟು ಬನ್ನಿ, ಬರ್ರಲ್ಲ ಇರ್ ಬನ್ನಿ ಇಲ್ಲಿ. ಅಯ್ಯೋ ಬೇಡ ಅನ್ಬವ, ಬಂದು ಇರ್ಲಿ ಬಿಡು. ಹ್ಞೂ ಸರಿ ಅತ್ತೆ, ಆಯಿತು. ಇಡ್ಲಾ? ಹ್ಞೂ ಇಡು ಇಡು ಇಡವ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.